Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಗದಗ ಪೊಲೀಸರ ಕಾರ್ಯಾಚರಣೆಯನ್ನ ಮಾಡಲಾಗಿದೆ. ಗದಗ ಪೊಲೀಸರಿಂದ ಕಾರ್ಯಾಚರಣೆಯನ್ನ ನಡೆಸಲಾಗಿದ್ದು, ಫೇಕ್ ಡಾಕ್ಯುಮೆಂಟ್ ಹಾಗೂ ಐಡಿ ಕಾರ್ಡ್ ಕ್ರಿಯೇಟರ್ ಅಂಧರಾಗಿದ್ದಾರೆ. ನಕಲಿ ಗುರುತಿನ ಚೀಟಿ ಪ್ರಕರಣವನ್ನ ಖಾಕಿ ಪಡೆ ಭೇದಿಸಿದೆ. ಗದಗ ನಗರದ ಹಾತಲಗೇರಿ ನಾಕಾದಲ್ಲಿನ ಫೋಟೋ ಸ್ಟುಡಿಯೋದಲ್ಲಿ ಅಕ್ರಮ ನಡೆಸಲಾಗಿತ್ತು. ರಾಘವೇಂದ್ರಸಾ ಕಬಾಡಿ ಎಂಬಾತನಿಂದ ನಡೆಸ್ತಾ ಇದ್ದಂಥ ಫೇಕ್ ದಾಖಲೆ ದಂಧೆ ಇದು. ನಕಲಿ driving licence, Aadhaar card, PAN card ಸೇರಿದಂತೆ ಸರ್ಕಾರಿ ಗುರುತಿನ ಚೀಟಿಯ ತಯಾರಿಕೆಯನ್ನ ಇಲ್ಲಿ ಅಕ್ರಮವಾಗಿ ಮಾಡಿಕೊಡಲಾಗಿತ್ತು. ಹಾಗಾಗಿ ಫೇಕ್ ದಾಖಲೆಗಳನ್ನ ಈತ ಸೃಷ್ಟಿಸಿ ಸಾರ್ವಜನಿಕರಿಗೆ ಹಾಗೂ ಸರ್ಕಾರಕ್ಕೆ ಮಣ್ಣೆರಚುವಂತಹ ಕೆಲಸ ಈತನಿಂದ ಸಾಗ್ತಾ ಇತ್ತು. ಖಚಿತ ಮಾಹಿತಿಯ ಮೇರೆಗೆ ಬಡಾವಣೆ ಪೊಲೀಸರು ದಾಳಿಯನ್ನ ನಡೆಸಿದ್ದಾರೆ.
ಅಲ್ಲಿ ಬೆಟ್ಟೊಳನೆ ಅವರು ಸೆಕೆಂಡ್ ಮಾಡ್ತಾರೆ ಮೋಸ್ಟ್ಲಿ ಫಸ್ಟ್.
ಗದಗ ಜಿಲ್ಲೆಯಲ್ಲಿ ಮೊದಲನೇ ಬಾರಿಗೆ ಆ, ವಿಶೇಷ ಮಾಹಿತಿ ಮೇರೆಗೆ ಗದಗ್ ಆ, ನಗರ ಭಾಗದಲ್ಲಿ ಬೆಟ್ಟಗಿರಿ ಎಕ್ಸ್ಟೆನ್ಷನ್ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಒಬ್ಬ ವ್ಯಕ್ತಿ ಫೇಕ್ ಡಾಕ್ಯುಮೆಂಟ್ಸ್ನ ತಯಾರಿ ಮಾಡ್ತಿದ್ದ ಅಂತ ಹೇಳಿ ನಮಗೆ ಮಾಹಿತಿ ಬಂದಿರುತ್ತೆ. ಈತಂದು ವೃತ್ತಿ ಯಾವ ರೀತಿ ಇರುತ್ತೆ ಅಂತ ಹೇಳಿದರೆ, ಅವನು ನಕಲಿ ಡ್ರೈವಿಂಗ್ ಲೈಸೆನ್ಸ್ ಆಗಲಿ, ಆಧಾರ್.